ನಮಸ್ಕಾರ ಬಂಧುಗಳೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರ ಅನ್ಕೊಂತೀನಿ ರೀ. ನಾನು ಚೆನ್ನಾಗಿದ್ದೇನೆ ರೀ. ನೋಡಿರಿ, ಇವತ್ತು ನಾನು ಮಾವಿನಕಾಯಿದು ಚಿತ್ರಾನ್ನ ಮಾಡಕ್ಕೆ ಹೊಂಟೀನಿ. ಅಂದ್ರೆ ಒಂದು ಮಾವಿನಕಾಯಿದು ದಣೆ ಹಣ್ಣು ಆಗ್ತೈತೆ ರೀ. ಅದಕ್ಕೆ ಮ್ಯಾಲಿದೆಲ್ಲ ಸಿಪ್ಪಿ ತೆಗ್ದೀನಿ. ಇದನ್ನು ಎರ್ಚ್ಕೊಂಡು ಈಗ ಇದನ್ನು ಸಿಪ್ಪಿ ತೆಗೆದು ನೋಡಿರಿ, ಜಗ್ಗು ಹುಳಿ ಐತ್ರಿ ಇದು ಹಣ್ಣು. ಇದನ್ನೀಗ ಎರ್ಜ್ಕೊಂತೀನಿ ರೀ, ಜಮಣೆಲ್ಲ ಎರ್ಚ್ಕೊಂಡು ಮತ್ತು ಅದಕ್ಕೆ ಚಿತ್ರಾನ್ನಕ್ಕೆ ಒಂದು ಸ್ವಲ್ಪ ಮೆಣಸಿನ್ಕಾಯಿ, ಸ್ವಲ್ಪ ಉಳ್ಳಾಗಡ್ಡಿ, ಒಂದು ಟೊಮೆಟೊ ಹಣ್ಣು, ಒಂದು 4 ಉಳ್ಳಾಗಡ್ಡಿ ಹೆಚ್ಚಿಕೊಂತೀನಿ ನೋಡಿರಿ, ಎರ್ಜಿಟ್ಕೊಂಡೀನಿ. ಈಗ ಚಿತ್ರಾನ್ನ ಮಾಡೋಕೆ ನಾನು ಒಂದು ದಬ್ರಿ ಇಟ್ಕೊಂಡೀನಿ. ಅದಕ್ಕೆ ಎಣ್ಣೆ ಹಾಕ್ಕೊತೀನಿ. ಅಂದ್ರೆ ನಾವು ಜಾಸ್ತಿ ಮಾಡೋಕಾದ್ರೆ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕೋಬೇಕಾಗತ್ತೆ. ನಾನು ಸ್ವಲ್ಪ ಜಾಸ್ತಿನೇ ಮಾಡಾಕತ್ತೇನೆ ರೀ, ಹಂಗಾಗಿ ಜಾಸ್ತಿ ಎಣ್ಣೆ ಹಾಕ್ಕೊತೀನಿ. ಒಂದು 3ರಿಂದ 4 ಚಮಚ ಹಾಕ್ಕೊತೀನಿ ರೀ. ಯಾಕಂದ್ರೆ ಒಂದು ಕಾಲು ಪಾವು ಅಕ್ಕಿ ಅನ್ನ ಆಗ್ಬೇಕಲ್ರಿ, ಜಾಸ್ತಿ ಪ್ರಮಾಣದಾಗ ಮಾಡ್ಕೊಳಕತ್ತೀನಿ. ನೋಡಿರಿ, ಎಣ್ಣೆ ಕಾದೈತಿ. ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕೊಂತೀವಿ ಒಗ್ಗರಣೆಗೆ. ಒಂದು ಸ್ವಲ್ಪ ಜೀರಿಗೆ, ಒಂದು 2-3 ಲವಂಗ ಹಾಕ್ಕೊತೀನಿ, ಕಾಳು ಹಾಕ್ಕೊಂಡೀನಿ. ನೋಡಿರಿ, ಸ್ವಲ್ಪ ಹಸಿ ಸಣ್ಣ ಹಸಿ ಅಲ್ಲ ರೀ ಇದು, ಅದನ್ನು ಜಜ್ಜಿ ಹಾಕ್ಕೊಂಡೀನಿ. ಸ್ವಲ್ಪ ಕರಿಬೇವು, ಸಣ್ಣಗೆ ಹೆಚ್ಚಿಕೊಂಡ್ರೆ ಮೆಣ್ಸಿನ್ಕಾಯಿ, ಹಸಿ ಮೆಣ್ಸಿನ್ಕಾಯಿ. ಮತ್ತು ಈಗ ಉಳ್ಳಾಗಡ್ಡೆ ಹಾಕ್ಕೊಂತೀನಿ ರೀ. ಇದು ಸ್ವಲ್ಪ ಉಳ್ಳಾಗಡ್ಡಿ ಕೆಂಪಗೆ ಆಗ್ಬೇಕು ರೀ, ಹಸಿ ವಾಸನೆ ಹೋಗ್ಬೇಕು. ಹಂಗೆ ಎಲ್ಲ ಕರ್ದಾವ ಅದ್ರೊಳಗೆ. ಈಗ ಮತ್ತೆ ಟಮಾಟೆ ಹಣ್ಣು ಹಾಕ್ಕೊಂತೀನಿ ನಾನು. ಈಗ ಸ್ವಲ್ಪ ಅರಿಶಿನ ಹಾಕ್ಕೊಂತೀನಿ, ಒಂದು 2 ಸ್ಪೂನ್ ಆಗೋಷ್ಟು. ಸಣ್ಣ ಚಮಚ ರೀ ಇದು, ಹಂಗೆ ನಾನು 2 ಹಾಕ್ಕೊಂತೀನಿ. ಅದಕ್ಕೆ ಎಷ್ಟು ಅನ್ನ ಮಾಡ್ತೀವಿ, ಚಿತ್ರಾನ್ನ ಮಾಡ್ತೀವಿ, ಅದ್ರ ಮೇಲೆ ಅಷ್ಟು ಉಪ್ಪು ಹಾಕ್ಕೊಂತೀನಿ ರೀ. ರುಚಿಗೆ ತಕ್ಕಷ್ಟು ಹಾಕ್ಬೇಕು. ಇದನ್ನೆಲ್ಲ ಇದನ್ನು ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಮೀಡಿಯಮ್ದೊಳಗೆ ಇಡ್ಬೇಕು ರೀ ಗ್ಯಾಸನ್ನ, ಅಂದ್ರೆ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆಕೈತಿ.
ಪೂರ್ತಿ ಎಣ್ಣೆಗೆಲ್ಲ ಬೆಂದೈತಿ. ಈಗ ನಾನು ಮಾವಿನಕಾಯಿ ತುರಿದಿಟ್ಕೊಂಡಿದ್ನಲ್ಲ ರೀ, ಅದು ಇಷ್ಟ ಆಗೈತಿ. ಅದನ್ನ ಈಗ ಅದ್ರೊಳಗೆ ಮಿಕ್ಸ್ ಮಾಡ್ತೀನಿ. ಪೂರ್ತಿ ಮಿಕ್ಸ್ ಆಗಂಗೆ ಹಿಂಗೆ ಆಡ್ಸ್ಕೊತಾನೆ ಇರ್ಬೇಕು ರೀ ಅದಕ್ಕೆ. ಇದು ನೋಡಿರಿ, ಮಾವಿನಕಾಯಿ ಬ್ಯಾಸ್ಗ್ಯಾಗ ತಿನ್ನಕ್ಕೆ ನೋಡಿದ ತಕ್ಷಣ ಬಾಯಾಗ ನೀರು ಬರ್ತಾವೆ ನೋಡಿರಿ. ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ಕೊಂತೀನಿ ನಾನು, ಅಂದ್ರೆ ಟೇಸ್ಟ್ ಚೆನ್ನಾಗಿ ಬರ್ತೈತೆ ಅಂಥೇಳಿ ಸ್ವಲ್ಪ ಮಸಾಲೆ ಹಾಕ್ಕೊತೀನಿ. ನೋಡಿರಿ, ಎಲ್ಲ ಪೂರ್ತಿ ಇದನ್ನು ಮಿಕ್ಸ್ ಎಲ್ಲ ಎಣ್ಣೆಗೆಲ್ಲ ಪೂರ್ತಿ ಬೆಂದೈತೆ ಅದು. ನೀರು ಹಾಕ್ಕೊಂಡಾರು ಹಾಕ್ಬೋದು, ಹಾಕ್ಕೋಬೋದು. ನಾನು ನೀರು ಹಾಕ್ಕೊಳಕತ್ತಿಲ್ಲ, ಹಂಗೆ ಫ್ರೈ ಮಾಡಾಕತ್ತೀನಿ. ನೋಡಿರಿ, ಇದೆಲ್ಲ ಹುಳಿಯೆಲ್ಲ ಕರೆಕ್ಟಾಗಿ ಆತ್ರಿ. ಈಗ ಅನ್ನನ ಆರಿಟ್ಟಿರ್ತೀನಿ, ಅದ್ರೊಳಗೆ ಮಿಕ್ಸ್ ಮಾಡ್ತೀನಿ ಇದನ್ನು. ನೋಡಿರಿ, ಹುಳಿ ಆರೈತಿ. ಈಗ ಅನ್ನನೂ ಆರಿಟ್ಟಿದ್ದೆ. ಈಗ ಇದಕ್ಕೆ ಇದು ಹುಳಿ ಹಾಕಿ ಮಿಕ್ಸ್ ಮಾಡ್ತೀನಿ. ನೋಡಿರಿ, ಪೂರ್ತಿ ಮಾವಿನಕಾಯಿ ಹುಳಿ ಮಾಡಿ ಇದಕ್ಕೆ ಮಿಕ್ಸ್ ಮಾಡಿದ್ದಾತು. ಈಗ ಲಾಸ್ಟಿಗೆ ಒಂದೇ ಒಂದು ಅರ್ಧ ನಿಂಬೆಹಣ್ಣು ತೊಗೊಂಡು ಇದಕ್ಕೆ ಹಿಂಡ್ತೀನಿ ರೀ. ಅಂದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿ ಬರ್ತೈತೆ ಅಂತೇಳಿ. ಹಿಂಡಿದ್ರೆ ನಡಿತೈತಿ, ಅದು ಆಲ್ರೆಡಿ ಹುಳಿ ಇರ್ತೈತಲ್ಲ. ನೋಡಿರಿ, ಹಿಂಗೆ ಸ್ವಲ್ಪ ಮೇಲೆ ಒಂದು ಸ್ವಲ್ಪ ಉದುರಿಸಿ ಒಂದು ಅರ್ಧ ನಿಂಬೆ ಹೋಳಿಷ್ಟು ಹಿಂಡಿಬಿಟ್ರೆ ಇದೆಲ್ಲ ಪೂರ್ತಿ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ, ಎಲ್ಲ ಮಿಕ್ಸ್ ಮಾಡಿದಾತು. ನೋಡಿರಿ, ಮಾವಿನಕಾಯಿ ಚಿತ್ರಾನ್ನ ಹೆಂಗೈತಿ. ಮಾಡಿದ್ದು ಇಷ್ಟ ಆದ್ರೆ, ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಹೊಸ್ದಾಗಿ ನೋಡ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಧನ್ಯವಾದ.